ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶ ನಡೀತಾ ಇದೆ. ಅಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆಯ ಚಾಲನಾ ಕಾರ್ಯಕ್ರಮವಾಗಿ ಕೂಡ ಅದು ನಡೀತದೆ. ಸಂವಿಧಾನದ ಸಂರಕ್ಷಣೆ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಜನಹಿತದ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳೋದು ಅಂಥೇಳಿ, ನಮ್ಮ ರಕ್ಷಣೆಗೆ ಯಾರೂ ಇಲ್ದಿರ್ಬೇಕಾದ್ರೆ ನಮ್ಮ ರಕ್ಷಣೆಗೆ ನಾವೇ ಮುಂದಾಗಬೇಕು ಅನ್ನುವಂಥದ್ದು ಸಾರಾಂಶದ ವಿಚಾರ. ಯಾವ ಬಲಾಢ್ಯ ಪಕ್ಷಗಳೂ ಕೂಡ ಅಥವಾ ಯಾವುದೋ ಒಂದು ಮಹಾನ್ ನಾಯಕರು ಬಂದು ನಮ್ಮನ್ನು ರಕ್ಷಣೆ ಮಾಡೋದಿಲ್ಲ. ಒಬ್ಬ ಕೆಲವರು ಸಂವಿಧಾನವನ್ನು ಉಲ್ಲಂಘನೆ ಮಾಡ್ತಿದ್ದಾರೆ, ಕೆಲವರು ಸಂವಿಧಾನವನ್ನು ಸರ್ವನಾಶ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಜನರ ಹಿತದ ವಿರುದ್ಧವಾಗಿ ನಡ್ಕೊಳ್ತಿದ್ದಾರೆ, ಎಲ್ಲರೂ ಬಲಾಢ್ಯರ ಪರವಾಗಿ ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳನ್ನು ನಾವೇ ರಕ್ಷಣೆ ಮಾಡ್ಕೊಳ್ಬೇಕು. ನಾಗರಿಕರಾದ ನಾವೇ ಒಂದು ಶಕ್ತಿಯಾಗಿ, ಒಂದು ಸಾಮಾಜಿಕ ರಾಜಕೀಯ ಶಕ್ತಿಯಾಗಿ ರೂಪುಗೊಳ್ಳಬೇಕು ಅನ್ನುವಂತಹ ಒಂದು ದೃಢ ತೀರ್ಮಾನದ ಜೊತೆ ಒಂದು ದಾವಣಗೆರೆ ಸಮಾವೇಶ ನಡೀತಾ ಇದೆ. ಮುಂದಿನ ಮೂರು ವರ್ಷದಲ್ಲಿ ಒಂದು ಲಕ್ಷ ಕಾರ್ಯಕರ್ತರನ್ನು ತಯಾರು ಮಾಡಬೇಕು. ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಊರಿನಲ್ಲಿ, ಪ್ರತಿ ಕೇರಿಯಲ್ಲಿ, ಪ್ರತಿ ಕಾಲೇಜಿನಲ್ಲಿ, ಪ್ರತಿಯೊಂದು ಕಡೆನೂ ಕೂಡ ಒಂದು ದೇಶಪ್ರೇಮಿ ತಂಡಗಳನ್ನು ಕಟ್ಟಬೇಕು ಅನ್ನುವಂತಹ ಒಂದು ಸ್ಪಷ್ಟ ಗುರಿ ಮತ್ತು ಯೋಜನೆಯ ಜೊತೆ ಈ ಸಮಾವೇಶ ನಡೀತಿದೆ. ಇದು ಸಮಾವೇಶಕ್ಕಾಗಿ ಸಮಾವೇಶ ಅಲ್ಲ, ಒಂದು ದೊಡ್ಡ ಮಹಾನ್ ಸಾಧನೆಗೋಸ್ಕರ ನಡೀತಿರುವಂಥ ಸಮಾವೇಶ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಕೂಡ ಹತ್ತು ಸಾವಿರ ಕಾರ್ಯಕರ್ತರು ಎಲ್ಲ ಕಡೆಯಿಂದಲೂ ಕೂಡ ಭಾಗವಹಿಸ್ತಾ ಇದ್ದಾರೆ. ದೇಶದ ಮತ್ತು ರಾಜ್ಯದ ಅನೇಕ ಗಣ್ಯರು ಇದರೊಳಗೆ ಪಾಲ್ಗೊಳ್ತಾ ಇದ್ದಾರೆ. ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರು ಉದ್ಘಾಟನೆಯ ಮಾತುಗಳನ್ನು ಆಡಲಿದ್ದಾರೆ. ಪುರುಷೋತ್ತಮ್ ಬಿಳಿಮಲೆ ಅವರು, ಪ್ರಕಾಶ್ ರಾಜ್ರವರು, ಬಡಗಲಪುರ ನಾಗೇಂದ್ರ ಅವರು, ಬಸವರಾಜಪ್ಪರವರು, ಮಾವಳ್ಳಿ ಶಂಕರ್ ಅವರು, ಗುರುಪ್ರಸಾದ್ ಕೆರಗೋಡು ಅವರು, ಇಂಥ ಅನೇಕ ನಾಯಕರು ಅವತ್ತು ಇರ್ತಿದ್ದಾರೆ. ರಾಷ್ಟ್ರೀಯ ನಾಯಕರಾಗಿರುವಂಥ ಪರಕಾಲ ಪ್ರಭಾಕರ್ ಅವರು ಇರ್ಬೋದು, ಜಿಗ್ನೇಶ್ ಮೇವಾನಿ ಇರ್ಬೋದು, ಡಾಕ್ಟರ್ ಸುನೀಲಂ ಇರ್ಬೋದು, ಅವರು ಬರ್ತಾ ಇದ್ದಾರೆ. ಇನ್ನು ದರ್ಶನ್ ಪಾಲ್ ಅವರು, ಮೇಧಾ ಪಾಟ್ಕರ್ ಅವರು, ಅವರೆಲ್ಲ ಕೂಡ ಆನ್ಲೈನಲ್ಲಿ ಬಂದು ಮಾತನಾಡಲಿದ್ದಾರೆ. ಇದೊಂದು ರೀತಿಯಲ್ಲಿ ಇಡೀ ದೇಶ, ರಾಜ್ಯದ ನಾಗರಿಕ ಶಕ್ತಿ ಎಲ್ಲವೂ ಕೂಡ ಒಂದು ಸೇರಿ ಆಚರಣೆ ಮಾಡುವಂತಹ, ಮತ್ತೆ ಒಂದು ಹೊಸ ಸಂಕಲ್ಪ ತೊಡುವ ಮತ್ತು ಆಳುವವರಿಗೆ ಒಂದು ಹೊಸ ಸಂದೇಶವನ್ನ, ಜನತೆಗೆ ಸಂದೇಶವನ್ನು, ಆಳುವವರಿಗೆ ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಸಮಾವೇಶವಾಗಿದೆ. ಈ ಸಮಾವೇಶಕ್ಕೆ ಯಾರೂ ಯಾವುದೇ ಕಾರಣಕ್ಕೂ ಮಿಸ್ಕೊಂಡು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ನಮ್ಮ ಆಹ್ವಾನ ನಿಮಗೆ ತಲುಪಿಲ್ಲ ಅಂದ್ರೂ ಕೂಡ ಇದೇ ಆಹ್ವಾನ ಅಂತ ಪರಿಗಣಿಸಿ. ಇದು ನಮ್ಮೆಲ್ಲರ ಸಮಾವೇಶ, ನಾವೆಲ್ಲರೂ ದಾವಣಗೆರೆಯಲ್ಲಿ ಭೇಟಿಯಾಗೋಣ, ದಯವಿಟ್ಟು ಬನ್ನಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ನಮಸ್ಕಾರ, ಧನ್ಯವಾದಗಳು.